ನೀನೇ ಕರೆಯುವೆ ನನ್ನನೇ, ಹೇಗೆ ಇರುವುದು ಸುಮ್ಮನೆ.
ಸರಿಯೋ ಕಾಲ ಕೂಡ ಸವಿಯೋ ತರನ, ಪ್ರೀತಿ ಮಾಡೋ ಹೈದ ಮಜನೋ ತರ, ಹೀಗೆ ತಾನೇ ಪ್ರೇಮ ಸರಿಸಿತು ಜಗವ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ ಮೆರ.
ಸ್ಯಾಂಡಲ್ವುಡ್ನಲ್ಲಿ ಸದ್ಯ ದರ್ಶನ್ ಅವರ ಪ್ರಕರಣ ಭಾರೀ ಸದ್ದು ಮಾಡ್ತಾ ಇದ್ರೆ, ಇದರ ನಡುವೆ ಶುಭ ಸುದ್ದಿಯೊಂದು ಹರಿದಾಡ್ತಾ ಇದೆ. ಸ್ಯಾಂಡಲ್ವುಡ್ನ ಸ್ಟಾರ್ ನಿರ್ದೇಶಕ ಅಂತ ಗುರುತಿಸಿಕೊಂಡಿದ್ದಂತಹ ತರುಣ್ ಸುಧೀರ್ ಅವರನ್ನ ಇಷ್ಟು ದಿನ ಅಭಿಮಾನಿಗಳಿರ್ಬೋದು, ಸ್ನೇಹಿತರಿರ್ಬೋದು, ರಿಲೇಟಿವ್ಸ್ ಇರ್ಬೋದು, ಎಲ್ಲರೂ ಕೂಡ ಸಿಹಿ ಸುದ್ದಿ ಇಲ್ವಾ, ಸಿಹಿ ಸುದ್ದಿ ಇಲ್ವಾ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಂತೆ. ಇದೀಗ ಆ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ತರುಣ್ ಸುಧೀರ್ ಸಿದ್ಧರಾಗಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಖ್ಯಾತ ನಟಿಯೊಂದಿಗೆ ತರುಣ್ ಸುಧೀರ್ ಇನ್ನೇನು ಕೆಲವೇ ದಿನಗಳಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ ಅನ್ನೋ ವಿಚಾರ ಭಾರೀ ಸದ್ದು ಮಾಡ್ತಾ ಇದೆ ಗಾಂಧಿನಗರದ ಅಂಗಳದಲ್ಲಿ. ಅಂದಾಗೆ ತರುಣ್ ಸುಧೀರ್ ಕರಾವಳಿಯ ಬೆಡಗಿಯೊಬ್ಬರನ್ನ ವರಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೇರಾರೂ ಅಲ್ಲ, ಅವರು ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಸೋನಲ್ ಮಂಥೆರಾ ಅವರನ್ನ ತರುಣ್ ಸುಧೀರ್ ಅವರು ಮದುವೆ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ ಸೋನಲ್. ಅಭಿಸಾರಿಕೆ, ಎಂಎಲ್ಎ, ಪಂಚತಂತ್ರ, ರಾಬರ್ಟ್ ಮತ್ತು ಝೈದ್ ಖಾನ್ ನಟನೆಯ ಬನಾರಸ್ ಸಿನಿಮಾಗಳಲ್ಲೂ ಕೂಡ ಈಕೆ ಅಭಿನಯಿಸಿ ಗಮನವನ್ನ ಸೆಳೆದಿದ್ರು. ಇದೀಗ ತರುಣ್ ಸುಧೀರ್ ಅವರ ಜೊತೆ ಸೋನಲ್ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಇವರಿಬ್ಬರ ವಿವಾಹ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಬರ್ಟ್ ಸಿನಿಮಾದಲ್ಲಿ ತರುಣ್ ಸುಧೀರ್ ಅವರ ಜೊತೆ ಕೆಲಸವನ್ನ ಮಾಡಿದ್ರು ಸೋನಲ್. ಸೋನಲ್ ಆ ಒಂದು ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಅವರಿಗೆ ಜೋಡಿಯಾಗಿ ತನು ಅನ್ನೋ ಪಾತ್ರವನ್ನ ನಿಭಾಯಿಸಿದ್ರು. ಈ ಸಿನಿಮಾವನ್ನ ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡಿದ್ರು. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಸೋನಲ್ ನಟಿಸಿದ್ರು. ಅಲ್ಲೇ ಇಬ್ಬರ ನಡುವೆ ಪ್ರೀತಿ ಮೂಡಿದೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಸೋನಾಲ್ ಹಾಗೇನೆ ತರುಣ್ ಸುಧೀರ್ ಅವರ ನಡುವೆ ಪ್ರೀತಿ ಮೂಡೋದಕ್ಕೆ ಸೇತುವೆಯಾಗಿದ್ದು ನಟ ದರ್ಶನ್ ಅಂತ ಹೇಳಲಾಗ್ತಾ ಇದೆ. ಸೋನಾಲ್ ಹಾಗೆ ತರುಣ್ ಸುಧೀರ್ಗೆ ರಾಬರ್ಟ್ ಸಿನಿಮಾದ ಸೆಟ್ನಲ್ಲಿ ದರ್ಶನ್ ರೇಗಿಸ್ತಾ ಇದ್ರಂತೆ. ತರುಣ್ಗೆ ಸೋನಾಲ್ ಜೊತೆ ಮದುವೆ ಮಾಡೋಣ ಅಂತ ದರ್ಶನ್ ತಮಾಷೆಗೆ ರೇಗಿಸ್ತಾ ಇದ್ರಂತೆ. ದರ್ಶನ್ ಅನೇಕ ಬಾರಿ ತಮ್ಮ ಸ್ನೇಹಿತನಿಗೆ ಮದುವೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ರಂತೆ, ಕಾಲೆಳಿತಾ ಇದ್ರಂತೆ. ಅದೇ ರೀತಿ ತರುಣ್ಗೆ ಸೋನಾಲ್ ಜೊತೆ ಮದುವೆ ಮಾಡೋಣ ಅಂತ ರಾಬರ್ಟ್ ಸಿನಿಮಾದ ಸೆಟ್ನಲ್ಲಿ ಪದೇ ಪದೇ ರೇಗಿಸ್ತಾ ಇದ್ರಂತೆ. ಇದೇ ರೀತಿ ದರ್ಶನ್ ಅವರು ರೇಗಿಸಿ ರೇಗಿಸಿಯೇ ಸೋನಲ್ ಹಾಗೆ ತರುಣ್ ಸುಧೀರ್ ನಡುವೆ ಪ್ರೀತಿ ಮೂಡಿತಂತೆ. ಇದೀಗ ಆ ಒಂದು ಪ್ರೀತಿಗೆ ಮದುವೆ ಅನ್ನೋ ಮುದ್ರೆಯನ್ನು ಒತ್ತೋದಕ್ಕೆ ಸೋನಲ್ ಹಾಗೆ ತರುಣ್ ಸುಧೀರ್ ನಿರ್ಧರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ತರುಣ್ ಸುಧೀರ್ ಅವರ ತಾಯಿ ಮಾಲತಿ ಸುಧೀರ್ ಅವರು ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರೆಸ್ ಮೀಟ್ ಮಾಡುವ ಮೂಲಕ ಮದುವೆ ಬಗ್ಗೆ ಈ ಜೋಡಿ ಅಧಿಕೃತ ಮಾಹಿತಿಯನ್ನು ಕೊಡಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ದರ್ಶನ್ ಹಾಗೆ ತರುಣ್ ಸುಧೀರ್ ನಡುವೆ ಎಂಥ ಬಾಂಧವ್ಯ ಇದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ದರ್ಶನ್ ಅವರ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡವರು ತರುಣ್ ಸುಧೀರ್. ಹಿಟ್ ಸಿನಿಮಾಗಳನ್ನು ಕೂಡ ಕೊಟ್ಟವರು, ರಾಬರ್ಟ್ನಂಥ ಹಿಟ್ ಸಿನಿಮಾಗಳನ್ನು ಕೊಟ್ಟವರು. ದರ್ಶನ್ ಅವರ ಜೊತೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆಯೇ ತರುಣ್ ಸುಧೀರ್ ಚೌಕ ಅನ್ನೋ ಸಿನಿಮಾದ ಮೂಲಕ ಡೈರೆಕ್ಟರ್ ಕ್ಯಾಪನ್ನು ತೊಡ್ತಾರೆ. ಈ ಸಿನಿಮಾದಲ್ಲೂ ಕೂಡ ಅತಿಥಿ ಪಾತ್ರದಲ್ಲಿ ದರ್ಶನ್ ಅವರು ಕಾಣಿಸ್ಕೊಂಡಿದ್ರು. ಇದೀಗ ಮತ್ತೊಂದು ಹಿಟ್ ಸಿನಿಮಾ ಕೊಡೋದಕ್ಕೆ ತರುಣ್ ಸುಧೀರ್ ಸಿದ್ಧರಾಗಿದ್ದಾರೆ. ಇನ್ನು ಶರಣ್ ಅಭಿನಯದ ರ್ಯಾಂಬೋ ಸಿನಿಮಾದಲ್ಲೂ ಕೂಡ ತರುಣ್ ಸುಧೀರ್ ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದರು. ಚೌಕ ಸಿನಿಮಾ ಎಷ್ಟರ ಮಟ್ಟಿಗೆ ಸೂಪರ್ ಹಿಟ್ ಆಗಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಕನ್ನಡದ ಸ್ಟಾರ್ ನಿರ್ದೇಶಕರು ಅಂತ ಗುರುತಿಸಿಕೊಂಡವರಲ್ಲಿ ತರುಣ್ ಸುಧೀರ್ ಅವರು ಕೂಡ ಒಬ್ಬರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಬರ್ಟ್ ಸಿನಿಮಾ ದರ್ಶನ್ ಅವರಿಗೆ ಭರ್ಜರಿ ಯಶಸ್ವಿಯನ್ನು ತಂದುಕೊಟ್ಟಿತ್ತು. ಇದೇ ಸಿನಿಮಾದಲ್ಲಿ ಸೋನಲ್ ಕೂಡ ನಟಿಸಿ ಗಮನವನ್ನು ಸೆಳೆದಿದ್ರು. ಅವರಿಗೂ ಕೂಡ ಸಾಕಷ್ಟು ಹೆಸರನ್ನು ತಂದುಕೊಟ್ಟಿತ್ತು ಈ ಸಿನಿಮಾ. ಜೊತೆಗೆ ಜೊತೆಗಾರನೂ ಕೂಡ ಸಿಕ್ಕಿದ್ದಾನೆ ಈ ಸಿನಿಮಾದ ಮೂಲಕ ಅನ್ನೋದು ಇದೀಗ ಗೊತ್ತಾಗ್ತಾ ಇದೆ. ಇನ್ನು ನಟಿ ಸೋನಾಲ್ ದರ್ಶನ್ ಅವರ ಜೊತೆ ಕೂಡ ತುಂಬಾನೇ ಆತ್ಮೀಯವಾದ ಸಂಬಂಧವನ್ನ ಹೊಂದಿದ್ದಾರೆ. ಅವರಿಬ್ಬರ ನಡುವೆ ಅಣ್ಣ ತಂಗಿಯ ಉತ್ತಮವಾದ ಬಾಂಧವ್ಯ ಇದೆ. ಇನ್ನು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ದರ್ಶನ್ ಜೊತೆಗಿರುವಂತಹ ಸಾಕಷ್ಟು ಫೋಟೋ ಹಾಗೂ ವಿಡಿಯೋಗಳನ್ನ ಸೋನಾಲ್ ಅವರು ಶೇರ್ ಮಾಡಿಕೊಂಡಿದ್ದಾರೆ. ರಾಖಿ ಹಬ್ಬದ ಸಂದರ್ಭದಲ್ಲಿ ದರ್ಶನ್ ಅವರಿಗೆ ರಾಖಿ ಕಟ್ಟುವಂತಹ ಫೋಟೋವನ್ನ ಹಾಗೆ ವಿಡಿಯೋವನ್ನ ಕೂಡ ದರ್ಶನ್ ಅವರ ಜೊತೆಗಿದ್ದಂತಹ ಸಂದರ್ಭದಲ್ಲಿ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಅದನ್ನ ನಾವು ಇನ್ಸ್ಟಾಗ್ರಾಮ್ನಲ್ಲಿ ನೋಡಬಹುದಾಗಿದೆ. ಹೇಗೆ ದರ್ಶನ್ ಹಾಗೆ ಸೋನಾಲ್ ನಡುವೆ ತುಂಬಾನೇ ಅಣ್ಣ ತಂಗಿ ಆತ್ಮೀಯವಾದಂತಹ ಬಾಂಧವ್ಯ ಇದೆ. ಪದೇ ಪದೇ ಅವರು ದರ್ಶನ್ ಅವರನ್ನ ಭೇಟಿ ಆಗ್ತಾನೆ ಇರ್ತಾರೆ. ಕೆಲವೊಂದು ಆತ್ಮೀಯ ಕ್ಷಣಗಳನ್ನ ಪರಸ್ಪರ ಅಣ್ಣ ತಂಗಿ ಕಳೆದಂತಹ ಫೋಟೋಗಳನ್ನು ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಇದೀಗ ದರ್ಶನ್ ಅವರ ಸಹೋದರಿ ಹಾಗೇನೆ ಸ್ನೇಹಿತ ಪರಸ್ಪರ ವಿವಾಹ ಆಗ್ತಾ ಇದ್ದಾರೆ. ಇನ್ನು ಸೋನಲ್ ಕೇವಲ ಕನ್ನಡ ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲದೆ ತುಳು ಚಿತ್ರರಂಗದಲ್ಲೂ ಕೂಡ ಸಾಕಷ್ಟು ಗುರುತಿಸಿಕೊಂಡಿದ್ದಾರೆ. ತುಳು ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಕಾಲೇಜು ದಿನಗಳಲ್ಲಿ ಮಾಡೆಲಿಂಗ್ನಲ್ಲಿ ಕಾಣಿಸ್ಕೊಂಡಿದ್ದಂತಹ ಸೋನಾಲ್ ಎಕ್ಕಸಕ್ಕಾನು ತುಳು ಸಿನಿಮಾದಲ್ಲಿ ಮೊದಲಿಗೆ ಅಭಿನಯಿಸ್ತಾರೆ. ಬಳಿಕ ಮತ್ತೆರಡು ತುಳು ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸ್ತಾರೆ. ಆ ಬಳಿಕ ಅವರಿಗೆ ಸ್ಯಾಂಡಲ್ವುಡ್ನ ಅಭಿಸಾರಿಕ ಅನ್ನೋ ಸಿನಿಮಾದಲ್ಲಿ ಆಫರ್ ಬರುತ್ತೆ. ಆ ಸಿನಿಮಾದ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಮದುವೆ ದಿಬ್ಬಣ, ಪಂಚತಂತ್ರ, ಡೆಮೋ ಪೀಸ್ ಸಿನಿಮಾಗಳಲ್ಲೂ ಕೂಡ ಅವರು ನಟಿಸಿದ್ದಾರೆ. ಸೋನಾಲ್ ರಾಬರ್ಟ್ ಸಿನಿಮಾ ಅವರಿಗೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಸಿನಿಮಾದ ಮೂಲಕ ಸಾಕಷ್ಟು ಮಂದಿ ಸೋನಲ್ ಅವರನ್ನ ತನು ಅಂತ ಗುರುತಿಸುವಂತಾಯಿತು. ಆ ಸಿನಿಮಾದ ಬಳಿಕ ಶಂಭೋ ಶಿವಶಂಕರ, ಗರಡಿ, ಶುಗರ್ ಫ್ಯಾಕ್ಟರಿ ಸಿನಿಮಾಗಳಲ್ಲೂ ಕೂಡ ಸೋನಲ್ ನಟಿಸಿದ್ದಾರೆ. ಹಾಗೆಯೇ ಬುದ್ಧಿವಂತ ಟು ಹಾಗೂ Margaret lover of the Ramachari ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಈ ಸಿನಿಮಾ ಇನ್ನೂ ರಿಲೀಸ್ ಆಗಬೇಕಾಗಿದೆ. ಇದರ ನಡುವೆ ಇದೀಗ ಸೋನಲ್ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸೋನಲ್ ಆಗಲಿ ಅಥವಾ ತರುಣ್ ಸುಧೀರ್ ಆಗಲಿ ಈ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ. ಸೊ ಎಲ್ಲರೂ ಕೂಡ ಅವರ ರಿಯಾಕ್ಷನ್ಗಾಗಿ ಕಾಯ್ತಾ ಇದ್ದಾರೆ. ಈಗಾಗಲೇ ಆಗಸ್ಟ್ನಲ್ಲಿ ತರುಣ್ ಹಾಗೇನೆ ಸೋನಲ್ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಇದೆ. ಆದರೆ ದರ್ಶನ್ ಇಂಥ ಪರಿಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಅವರು ಈಗ ವಿವಾಹ ಆಗ್ತಾರೆ ಅಥವಾ ದರ್ಶನ್ ಈ ಪ್ರಕರಣದಿಂದ ಹೊರ ಬಂದ ಬಳಿಕ ವಿವಾಹ ಆಗ್ತಾರೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ದರ್ಶನ್ ಅಭಿಮಾನಿಗಳಲ್ಲಿ.
ನೀನೇ ಕರೆಯುವೆ ನನ್ನನೇ, ಹೇಗೆ ಇರುವುದು ಸುಮ್ಮನೆ.
ಸರಿಯೋ ಕಾಲ ಕೂಡ ಸವಿಯೋ ತರಾನ, ಪ್ರೀತಿ ಮಾಡೋ ಹೈದ ಮಜನೋ ತರ, ಹೀಗೆ ತಾನೇ ಪ್ರೇಮ ಸರಿಸಿತು ಜಲವ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ.